Soujanya ಪ್ರಕರಣನ ಒಡನಾಡಿ ಸಂಸ್ಥೆ ಮರ್ತುಬಿಟ್ಟಿದೆ.
ಇಲ್ಲ, ಆ ರೀತಿ ಅಲ್ಲ. ಯಾಕೆ ಅಂತ ಹೇಳಿದರೆ, ಯಾವುದೇ ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ತಗೊಳ್ಳೋ ತಗೊಂಡೋಗುವಂಥದ್ದು ಒಂದು ಸಂಸ್ಥೆಯ ನೈತಿಕ ಜವಾಬ್ದಾರಿ ಮತ್ತು ಒಂದು ಸಂಸ್ಥೆಯ ಗುರಿ ಉದ್ದೇಶಗಳಲ್ಲಿ ಒಂದು ಕೂಡ. ಯಾವುದೇ ಕಾರಣಕ್ಕೂ ಸೌಜನ್ಯಳ ಪ್ರಕರಣ ಮರುವಿನ ಅಂಶದಲ್ಲಿ ಏನೂ ಇಲ್ಲ. ಸೌಜನ್ಯಳ ಪ್ರಕರಣವನ್ನು ಜೀವಂತವಾಗಿ ಇಡಬೇಕು ಅನ್ನುವಂಥದ್ದು ಆಶಯಗಳಿದ್ದಾಗ್ಯೂ ಕೂಡ ನ್ಯಾಯಾಲಯದಲ್ಲಿ ಸೌಜನ್ಯಳ ಪ್ರಕರಣವನ್ನು ಮಾತನಾಡುತ್ತಲೇ ಯಾರ್ಯಾರ ಮೇಲೆ ಅನುಮಾನಗಳಿವೆ ಆ ವ್ಯಕ್ತಿಗಳನ್ನು ನಿರ್ದಿಷ್ಟವಾಗಿ ಬೊಟ್ಟು ಮಾಡದಂತೆ ಮಾತನಾಡಬೇಕಾದದ್ದು ಅನಿವಾರ್ಯ ಮತ್ತು ಕಾನೂನಿಗೆ ಗೌರವ. ಈ ಕಾರಣದಿಂದ ಒಡನಾಡಿ ಮಾತನಾಡಬಾರದು ಅಂತ ಹೇಳಿ ಕೋರ್ಟಿಂದ ಆದೇಶ ಬಂದಾಗ ಕೋರ್ಟಿಗೆ ಬೆಲೆ ಕೊಡ್ತಿದ್ದೇವೆ. ಕೆಲವೊಮ್ಮೆ ನ್ಯಾಯಾಲಯ ಹೇಳಿರುವಂಥ ಅಂಶವು ಆದ ತೆರವುಗೊಳ್ಳದೇ ಇದ್ದಾಗ ನಾವು ಮಾತನಾಡಿದರೆ ಅದು ಒಂದು ಕಾನೂನು ಬಾಹಿರವಾದಂಥ ಪ್ರಕ್ರಿಯೆ ಆಗತ್ತೆ. ಆ ಕಾರಣದಿಂದ ಕಾನೂನಿನ ಮೂಲಕವಾಗಿ ತಡೆ ಬಂದಿರೋದ್ರಿಂದ ನಾವು ಮಾತನಾಡುತ್ತಿಲ್ಲ. ಒಂದು ಆ ಎಲ್ಲಕ್ಕಿಂತ ಹೆಚ್ಚಾಗಿ ಸೌಜನ್ಯಳ ಪ್ರಕರಣವು ನಂತರ ಆದಂಥ ಭಾಳಷ್ಟು ಪ್ರಕರಣಗಳು, ನಾನ್ನೂರಕ್ಕೂ ಹೆಚ್ಚು ಅತ್ಯಾಚಾರ ಪ್ರಕರಣವಾಗಿರ್ಬೋದು, ಅಥವಾ ನೂರಾರು ಮಕ್ಕಳು ಕಾಣೆಯಾಗಿರ್ಬೋದು, ಅಥವಾ ಐನೂರಕ್ಕೂ ಹೆಚ್ಚು ಮಕ್ಕಳು ಮಂಗಳೂರು ಮತ್ತು ಉಡುಪಿ ಜಿಲ್ಲೆಯಾದ್ಯಂತ ಮೈನರ್ ಮಕ್ಕಳುಗಳು ಸಾವು ಒಪ್ಪಿರುವಂಥದ್ದಾಗಿರ್ಬೋದು. ಆ ವಿಚಾರವನ್ನಿಟ್ಟುಕೊಂಡು, ಮಕ್ಕಳ ವಿಚಾರವನ್ನಿಟ್ಟುಕೊಂಡು ಮಾತನಾಡುತ್ತಲೇ ಇದ್ದೇವೆ. ನಿರಂತರವಾಗಿ ಮಾತುಕತೆ ನಡೀತಲೇ ಇದೆ. ಆ ಕಾರಣದಿಂದ ಯಾರೋ ಒಬ್ಬರನ್ನ ಬೆರಳು ಮಾಡಿ ಮತ್ತಾರನ್ನೋ ಮಾಡುವಂಥದ್ದು ನಮಗಿಷ್ಟವಿಲ್ಲದೆ ಇರುವಂಥ ಒಂದು ಪ್ರಕ್ರಿಯೆ. ಹಾಗೆ ಯಾರೋ ತಿಮ್ರೋಡಿಯವರು ಆಗಿರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣನವರು ಆಗಿರ್ಬೋದು, ಅವರು ಭಿನ್ನವಾಗಿ ಮಾತನಾಡ್ತಾ ಇದ್ದಾರೆ. ಸಂಘಟನೆ, ಭೂ ಪ್ರದೇಶ ಇತ್ಯಾದಿ ಇತ್ಯಾದಿ ಮಾತಾಡ್ತಿದ್ದಾರೆ. ಆದರೆ ನಾವು ಮಾತನಾಡಬಾರ್ದು ಅಂತೇಳಿ ಖಡಕ್ಕಾಗಿ ನಮಗೇ ಆದಂಥ ಆದೇಶ ಬಂದಿರೋದರಿಂದ ನಾವು ಮಾತನಾಡ್ತಿಲ್ಲ. ಇಲ್ಲ ಅಂತ ಹೇಳಿದರೆ ಈ ವಿಷಯವನ್ನು ಮಾತನಾಡುವಂಥದ್ದು ದೊಡ್ಡ ಕೆಲಸವೇನಲ್ಲ ನಮಗೆ ಒಂದು. ಆಮೇಲೆ ಎರಡನೇದು ಭಾರಿ ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ ಏನು ಅಂತ ಹೇಳಿದರೆ, ಸೌಜನ್ಯ ಪ್ರಕರಣದಲ್ಲಿ ನಮ್ಮ ಹಕ್ಕೊತ್ತಾಯ ಇರುವಂಥದ್ದು ನ್ಯಾಯಾಲಯವು ನೀಡಿದಂಥ ತೀರ್ಪಿನ ಬಗ್ಗೆ ನಮ್ಮ ಹಕ್ಕೊತ್ತಾಯ ಇರೋದು ಏನು ಸಿ ಬಿ ಐ ನ್ಯಾಯಾಲಯ ಕೊಟ್ಟಿದೆ ಆದೇಶವನ್ನು, ಆ ಆದೇಶವನ್ನು ಅನುಸರಿಸಬೇಕಾದಂಥ ಹಕ್ಕೊತ್ತಾಯ ಇರೋದು. ಇಲ್ಲಿ ಖಳನಾಯಕನಾಗಿ ಯಾರು ನಿಂತಿದ್ದಾನೆ ಅಂತ ಹೇಳಿದರೆ, ಆ ಹಕ್ಕೊತ್ತಾಯದ ಮೇಲ್ಮನವಿಯನ್ನು ಸಲ್ಲಿಸಿ ಆ ನಿರಂತರವಾಗಿ ನೋವು ಪಡ್ತಾ ಇರುವಂಥ ಸೌಜನ್ಯಳ ತಾಯಿಗೆ ನ್ಯಾಯ ಕೊಡಬೇಕು ಅನ್ನುವಂಥದ್ದು ಸರ್ಕಾರದ ನ್ಯಾಯಪರತೆಯ ತಾಯಿ ಅಂತಃಕರಣವನ್ನು ಎತ್ತಿಡಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದೇ ಮೇಲ್ಮನವಿ ಸಲ್ಲಿಸುವಲ್ಲಿ ವಿಫಲವಾಗ್ತಿದ್ದಾಗ ಒಂದು ಸಣ್ಣ ಸಂಸ್ಥೆ ಏನು ಮಾಡಲಿಕ್ಕೆ ಸಾಧ್ಯ? ಒಂದು. ಆಮೇಲೆ ಯಾರನ್ನೋ ಮತ್ತಾರನ್ನೋ ನಾವು ಬೆರಳು ಮಾಡ್ತಾ ತೋರಿಸುವಂಥದ್ದು ಅಸಹ್ಯಕರವಾದಂಥ ವಿಚಾರ. ಯಾಕೆ ಅಂತ ಹೇಳಿದರೆ, ಈ ಬೆರಳು ಮಾಡುವ ಪ್ರಕ್ರಿಯೆಯಲ್ಲಿ ನಮಗೆ ಸರ್ಕಾರ ಸ್ವಾಸ್ಪಂದನೆಯನ್ನು ನೀಡಬೇಕು. ಈ ಜನೊತ್ತಡಗಳನ್ನು ಪುನರ್ತನಿಖೆಗೆ ಆದೇಶಿಸಬೇಕಾದಂಥ ಸರ್ಕಾರ ಮೌನವಾಗಿ ನಿಷ್ಕ್ರಿಯವಾಗಿ ಕುಳಿತಿರುವಂಥದ್ದು ಅಸಹ್ಯಕರವಾದಂಥ ನಡವಳಿಕೆ. ಇದೊಂದು ಏನಂತ ತೋರಿಸುತ್ತೆ? ಅಸಹ್ಯಕರವಾದಂಥ ನಡವಳಿಕೆ. ಹಾಗಾಗಿ ಜನದಂಗೆ ಏಳುವ ಮೊದಲೇ ಇವರು ಆಯಿತು, ಯಾರ್ದು ತಪ್ಪಿದೆ, ತಪ್ಪೇ ಮಾಡಿಲ್ದವನನ್ನು ಕೊಂದುಬಿಟ್ರೆ ಯಾರಾದರೂ? ಆ ಕಾರಣದಿಂದ ಆದರೂ ಸರ್ಕಾರಕ್ಕೆ ಒಂದು ಪ್ರಜ್ಞೆ ಇರಬೇಕು. ಜಾಗೃತ ಪ್ರಜ್ಞೆ ಅಂತ ಕರಿತೇವೆ, ವಿಚಾರದ ಪ್ರಜ್ಞೆ ಅಂತ ಕರಿತೇವೆ, ತಿಳುವಳಿಕೆಯ ಪ್ರಜ್ಞೆ ಅಂತ ಕರಿತೇವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಮಗುವಿನ ಸಾವಿಗೆ ಸಂಬಂಧಪಟ್ಟ ಹಾಗೆ ಮರುಗಬೇಕು, ಕಠೋರವಾಗಿ ನಿಂತ್ಕೊಳ್ಳೋದಲ್ಲ. ಅದು ಯಾವುದೇ ಜಾತಿಯ ಮಗುವಾಗಿರಲಿ, ಯಾವುದೇ ಧರ್ಮದ ಮಗು ಆಗಿರಲಿ, ಮತ್ಯಾವುದೇ ಆಗಿರಲಿ, ಮಗು ಎನ್ನುವಂಥದ್ದು ನಾವು ಅಲ್ಪಮತಿಯರನ್ನಾಗಿ ಮಾಡ್ತೀವಿ ಎನ್ನುವಂಥದ್ದು ಕುವೆಂಪು ಅವರ ವಾದ ಮತ್ತು ಅವರ ಅತಿದೊಡ್ಡ ಹೇಳಿಕೆ. ಆ ಕಾರಣದಿಂದ ನಾವು ಗಮನಿಸಬೇಕು, ಈ ಮಗು ನನಗೆ ಸಂಬಂಧಪಟ್ಟದ್ದು, ಈ ಮಗು ಒಂದು ನನ್ನ ಧರ್ಮಕ್ಕೆ ಸಂಬಂಧಪಟ್ಟದ್ದು, ಅಂದರೆ ಮಾನವತಾ ಧರ್ಮಕ್ಕೆ ಸಂಬಂಧಪಟ್ಟದ್ದು. ಈ ಮಗು ಮೇಲೆ ಶೋಷಣೆ ನಡೆದಿದೆ, ಅದೆಂಥದೇ ಬಲಿಷ್ಠ ವ್ಯಕ್ತಿ ಆಗಿರಲಿ, ಅದ್ಯಾರೇ ಆಗಿರಲಿ, ಸತ್ಯ ಹೊರಬರಲಿ ಎನ್ನುವ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಡಬೇಕೇ ಹೊರತು ನಮ್ಮ ಧ್ವನಿಯನ್ನು ಕುಗ್ಗಿಸ್ತಾ ಕುಗ್ಗಿಸ್ತಾ ಹೋಗುವಂಥದ್ದು ಸಮರ್ಪಕವಾಗಿ ಸರಿಯಲ್ಲ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನ್ಯಾಯಾಲಯ ನೀನು ಬಾಯಿ ಮುಚ್ಕೊಂಡಿರು ಅಂತ ಹೇಳಿದಾಗ ನಾವು ಬಾಯಿ ಮುಚ್ಕೊಳ್ಳಿಲ್ಲ ಅಂದರೆ ನ್ಯಾಯಾಲಯ ಸುಮ್ಮನಿರ್ತದ? ಯಾಕಪ್ಪ ಬಾಯಿ ತೆಗೆದೆ ಅಂತ ಅಂದ್ಬಿಟ್ಟು ಅದು ಬಾಯಿ ಮೇಲೆ ಹೊಡೆಯುತ್ತೆ. ಏನಾಗುತ್ತೆ? ಸಿದ್ಧಲಿಂಗಯ್ಯನವ್ರು ಹೇಳ್ತಾಯಿದ್ರು, ಸೂರ್ಯ ಚಂದ್ರರನ್ನು ಹಿಡಿದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಕೂಡಿಟ್ಟರು ಅಂತ. ಆ ರೀತಿಯಾಗಿ ಸತ್ಯದ ಬಾಯನ್ನು ಒಲ್ಗೆ ಒಲ್ದು ಕುಂಡ್ರಿಸಿದ್ರೆ ಏನಾಗುತ್ತೆ? ಈ ಥರದ ಪ್ರಯತ್ನಗಳೇ ಆಗತ್ತೆ. ಆ ಕಾರಣದಿಂದ soujanya ಪ್ರಕರಣವನ್ನು ನಾವು ಮಾತನಾಡ್ತಿಲ್ಲ ಅಂತಲ್ಲ. ನೋಡಿ, ಭಾರಿ ಮುಖ್ಯವಾಗಿ ಈ ಆರು ತಿಂಗಳ ಪತ್ರಿಕೆಯನ್ನು, ಪ್ರಜಾವಾಣಿಯನ್ನಾಗಲಿ, ಆಂದೋ ಆಂದೋಲನವನ್ನಾಗಲಿ, ವಿಜಯ ಕರ್ನಾಟಕ ಆಗಲಿ, ವಿಜಯವಾಣಿಯನ್ನು ತೆಗೆದು ನೋಡಿ. ಒಂದು ಸಾವಿನ ಬಗ್ಗೆ, ಮಕ್ಕಳ ಸಾವಿನ ಬಗ್ಗೆ, ಐದು ಸಾವಿರದ ನಾನ್ನೂರ ಎಂಬತ್ತು ಮಕ್ಕಳ ಸಾವಿನ ಬಗ್ಗೆ ಹೋರಾಟವನ್ನು ಮಾಡಿದ್ವಿ. ಅತ್ಯಾಚಾರಕ್ಕೊಳಗಾದ ಮಕ್ಕಳ ಬಗ್ಗೆ ಹೋರಾಟವನ್ನು ಮಾಡ್ತಿದ್ದೇವೆ. ಸಾವಿರಾರು ಅತ್ಯಾಚಾರಕ್ಕೊಳಗಾದಂಥ ಮಕ್ಕಳ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡ್ತಿದ್ದೇವೆ. ಸೌಜನ್ಯಳ ಒಂದು ಪ್ರಕರಣ ನಮಗೆ ದೊಡ್ಡದು.
ಆಗಿದೆ, ಇಲ್ಲ ಅಂತಲ್ಲ. ಆದರೆ ಒಂದೇ ಪ್ರಕರಣದಲ್ಲಿ ನಮ್ಮ ಬಾಯಿ ಮುಚ್ಚು ಅಂತ ಹೇಳಿದ ಮೇಲೂ ಕೂಡ ಕೈ ಕಟ್ ಬಾಯಿ ಮುಚ್ಚು ಅಂತ ಹೆಡ್ಮೇಸ್ಟ್ರ್ ಥರ ನಮ್ಮ ಕೋರ್ಟ್ ಹೇಳಿದ ಮೇಲೆ ನಾವು ಕೈ ಕಟ್ಟಿ ಬಾಯಿ ಮುಚ್ಕೊಳ್ಳೇಬೇಕಲ್ವ, ಕೋರ್ಟಿಗೆ ಬೆಲೆ ಕೊಡಲೇಬೇಕಲ್ವ. ಆ ಕಾರಣದಿಂದ ಕೋರ್ಟಿನ ಮಾತನ್ನು ನಾವು ಮೀರಲಾರೆವು ಮೀರಲಾರೆವು. ಆ ಕಾರಣದಿಂದ ನೀವು ಹೇಳೋ ಪ್ರಕಾರ ಸೌಜನ್ಯ ಮಾತು ಮೌನವಾಗಿದೆ ಅಂತ ಅನ್ನುವಂಥ ಭಾವನೆಯಲ್ಲಿ ನೀವಿರಬಾರ್ದು. ಅದ್ರ ಬದಲು ಟೆಕ್ನಿಕಲ್ ಆಗಿ ಇವ್ಯಾಲ್ಯೂಯೇಟ್ ಮಾಡಲಿಕ್ಕೆ, ಇವ್ಯಾಲ್ಯೂಯೇಷನ್ ಮಾಡಲಿಕ್ಕೆ, ಎಲ್ಲಕ್ಕಿಂತ ಹೆಚ್ಚಾಗಿ ಮಮ್ಮಲ ಮರಲಿಕ್ಕೆ ಮರಗಲಿಕ್ಕೆ ಹಾಂ ಈ ಸೌಜನ್ಯಳ ಪ್ರಕರಣ ಎಲ್ಲೂ ಮರ್ತಿಲ್ಲ ಸರ್, ಮರೆಯೋದೂ ಇಲ್ಲ ಸರ್. ಯಾಕೆಂದರೆ ಸೌಜನ್ಯ ನಮ್ಮ ಮನೆಯ ಮಗಳು.
ನ್ಯಾಯಾಲಯದ ರೀತಿ ಮೌನ ತಾಳಿರೋದು ಸರಿ. ಮೌನದಲ್ಲೇ ಕ್ರಾಂತಿ ಇರ್ತದಲ್ವ, ಹಾಗಾಗಿ ಸೌಜನ್ಯ ಪ್ರಕರಣವನ್ನು ಎತ್ತ ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ ಮೌನ ಕ್ರಾಂತಿಯ ಮೂಲಕ.